ಅರಣ್ಯ ಸಿಬ್ಬಂದಿಯ ಮೇಲೆ ಮಾರಣಾಂತಿಕ ಹಲ್ಲೆ. ಆನೇಕಲ್ ತಾಲೂಕಿನ ಚೂಡಹಳ್ಳಿಯಲ್ಲಿ ಘಟನೆ. ಆನೇಕಲ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯ ಚೂಡಹಳ್ಳಿಯಲ್ಲಿ ನಡೆದ ಘಟನೆ. ಗುತ್ತಿಗೆ ಆಧಾರದ ಮೇಲೆ 15 ವರ್ಷಗಳಿಂದ ಕೆಲಸ ಮಾಡುತ್ತಿದ್ದ ತಿಮ್ಮರಾಯಪ್ಪ ನಿನ್ನೆ ರಾತ್ರಿ 11 ಗಂಟೆ ಸುಮಾರಿನಲ್ಲಿ ಚೂಡಹಳ್ಳಿ ಅರಣ್ಯ ಪ್ರದೇಶದಲ್ಲಿ ಗೇಟ್ ತೆಗೆಯುವ ವಿಚಾರಕ್ಕೆ ಗಲಾಟೆ. ರಾತ್ರಿ 11 ಗಂಟೆಯಲ್ಲಿ ಕಾಡಾನೆಗಳ ಓಡಾಟ ಇದೆ, ಹೋಗದಂತೆ ತಡೆ ಹಿಡಿದಿದ್ರು. ಅರಣ್ಯ ಪ್ರದೇಶಕ್ಕೆ ಹೊಂದಿಕೊಂಡಿರುವ ಚೂಡಹಳ್ಳಿ ಗ್ರಾಮ. ಇದೇ ವಿಚಾರಕ್ಕೆ ಗಲಾಟೆ, ಇಬ್ಬರು ಯುವಕರು ಹಲ್ಲೆ ಮಾಡಿ ಅಟ್ಟಹಾಸ ಮೆರೆದಿದ್ದಾರೆ. ಇನ್ನು ಹಲ್ಲೆ ಮಾಡಿದವರು ಇದೇ ಏನು ಮೊದಲು ಏನಲ್ಲ, ಈ ಹಿಂದೆಯೂ ಕಾಡಿಗೆ ಬೆಂಕಿ ಹಚ್ಚಿ ಹೋದಾಗಲೂ ರಾಜಿ ಪಂಚಾಯಿತಿ ಮಾಡಿದ್ರಂತೆ. ಈಗಲಾದರೂ ಆರೋಪಿಗಳಿಗೆ ಶಿಕ್ಷೆ ಆಗುವವರೆಗೆ ಹೋರಾಟ ಮಾಡ್ತೇವೆ ಅಂತ ಹಲ್ಲೆಗೊಳಗಾದ ತಮ್ಮನಾಯಕನಹಳ್ಳಿ ತಿಮ್ಮರಾಯಪ್ಪ ಹೇಳಿಕೆ ನೀಡಿದ್ದಾರೆ. ಆನೇಕಲ್ ಸರ್ಕಾರಿ ಆಸ್ಪತ್ರೆಯಲ್ಲಿ ಅರಣ್ಯ ಸಿಬ್ಬಂದಿ ಚಿಕಿತ್ಸೆ. ಹಲ್ಲೆ ಮಾಡಿದ ಯುವಕರು ಎಸ್ಕೇಪ್. ಸ್ಥಳಕ್ಕೆ ಆನೇಕಲ್ ಪೊಲೀಸರು ಭೇಟಿ ಪರಿಶೀಲನೆ.
ಏನಾಯಿತು ಘಟನೆ?
ಅಲ್ಲಿ ರಾತ್ರಿ ಹೊತ್ತು 10:30 ಬಸ್ ಹೋದ್ಮೇಲೆ ಬಾಗಿಲು ತೆಗೆದೆ.
ಹ್ಞೂ
ಗೇಟ್ ತೆಗೆದ್ಮೇಲೆ ತೆಗಿಯೋಕೆ ಬಂದಿದ್ದ, ಯಾಕಪ್ಪ ಇಷ್ಟೊತ್ತಿನಾಗೆಲ್ಲ ಬತ್ತೀಯ ಅಂದ್ಬಿಟ್ಟು ಕರ್ಕೊಂಡು ಆ ಹುಡುಗನ ಹೊಡ್ಯಕ್ಕೆ ಹೋದರು.
ಯಾರು?
ನಾನು ಹೋದೆ. ನಾನು ಏ ಆಯ್ತಪ್ಪ ಹೋಗ್ರಿ ಅಂತ ತಳ್ಳಕ್ಕೆ ಹೋದೆ.
ಚೂಡಹಳ್ಳಿ. ಏನು ಹೆಸರು ಅವ್ರ ಹೆಸರು?
ನೀನು ಯಾವನು ತಳ್ಳಕ್ಕಂದನು. ಬಂದು ಬಂದು ಏಕೆ ಏಕನ ಕಿವಿ ಎರಡು ಮೂರು ಕಡೆ ಕೆಳಗೆ
ಏನು ಸರ್ ಹೆಸರು?
ಹ್ಞೂ
ಬಿದ್ದ. ಎರಡು ಅವಾಗ ನನ್ನ ತಲೆ ಜ್ಞಾನ ತಪ್ಪಿದಂಗೆ ಆಯಿತು,
ಹ್ಞೂ.
ಹ್ಞೂ
ಕೆಳಗೆ ಬಿದ್ದಂಗೆ ಆಯಿತು. ಕೆಳಗೆ ಬಿದ್ದೋದ್ಮೇಲೆ ನನ್ನ ತಾನು ಸಿಕ್ಕಿಲ್ಲ.
ಎಷ್ಟೊತ್ತಲ್ಲಿ?
ಆಮೇಲೆ ನಮ್ಮ ಅಧಿಕಾರಿಗಳು ಮೇಲೆ ಅಧಿಕಾರಿಗಳು ಕಳಿಸಿದೆ,
ಅವ್ರ ಹೆಸರೇನು?
ಹೊಡೆದವ್ರ ಹೆಸರೇನು ಸರ್ ಅದು?
ಗಾರ್ಡನ್ ಸಾಹೇಬ್ರ ಹತ್ರ. ಆಮೇಲೆ ಅವ್ರ ಅಧಿಕಾರಿಗಳು ಬಂದರು.
ಹೊಡೆದವ್ರ ಹೆಸರು ಗೊತ್ತಾ ನಿಮಗೆ?
10 11 ಗಂಟೆ ರಾತ್ರಿಲಿ ಬಂದರು.
ಗೊತ್ತಿಲ್ವ? ಎಷ್ಟು ಜನ ಹೊಡೆದಿತ್ತು?
ಆಮೇಲೆ ಇಲ್ಲಿ ಕರ್ಕೊಬಂದರು ಆಸ್ಪತ್ರೆಯಲ್ಲಿ, ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಕರ್ಕೊಬಂದು ತೋರಿಸಿ ಟ್ರೀಟ್ಮೆಂಟ್ ತಗೊಂಡು ಎಲ್ಲ.
ಇಬ್ಬರ ಹೊಡೆದಿದ್ದು. ಎಷ್ಟೊತ್ತಲ್ಲಿ? ರಾತ್ರಿ 10:30ನಾ? ಏನು ವಿಚಾರಕ್ಕೆ ಹೊಡೆದಿತ್ತು? ಹಾಂ.
ಕಿವಿಯಲ್ಲಿ ರಕ್ತ ಬರ್ತಾ ಇದೆಯಾ?
ರಕ್ತ ಬಂದಿದೆ ಸಾಯಂಕಾಲ.
ಆನೇಕಲ್ ಸ್ಟೇಷನ್ ಕಂಪ್ಲೇಂಟ್ ಆಗಿದೆಯಾ?
ಆಮೇಲೆ ಹಾಂ, ಆಗದೆ ಸರ್, ಆಗದೆ.
ಆಗಿದೆ. ಯಾವ ಊರಿನವ್ರು ಅವರು?
ಅವ್ರನ್ನ ಅಪರಾಧಿನ ಕರ್ಕೊಂಬಂದವರ?
ಚೂಡಳ್ಳಿಯವರಾ?
ಇನ್ನೂ ಸಿಕ್ಕಿಲ್ಲ ಸರ್.
ಅರೆಸ್ಟ್ ಮಾಡಿ ಎಷ್ಟು ವಯಸ್ಸು ಎಷ್ಟಾಗಿತ್ತು ಅವ್ರಿಗೆ?
ಎಷ್ಟು ಜನ ಹೊಡೆದ್ರು ನಿಮ್ಮ ಮೇಲೆ ಹಲ್ಲೆ ಮಾಡಿದ್ರು?
ಇಬ್ಬರು.
ಇಬ್ಬರು. ಯಾವ ಊರಿನವ್ರ ಹೆಸ್ರೇನಾರು ಗೊತ್ತಾ?
ಎಲ್ಲ ನಿಮ್ಮ ವಯಸ್ಸುಗಳ
ಮದುವೆ ಆಗಿಲ್ಲ ಅವರು.
ಯಾವ ಊರಿನವ್ರು ಅವರಿಬ್ಬರು?
ಹುಡುಗರು?
ಚೂಡಳ್ಳಿ.
ಹುಡುಗರು.
ಎಷ್ಟು ಎಷ್ಟು ಜನ?
ಗೋವಿಂದರಾಜ್ ಮಗ ಅಂತ ಒಬ್ಬ, ಸುರೇಶ್ ಮಗ ಅಂತ ಒಬ್ಬ.
ಇಬ್ಬರಾ?
ಅವರಪ್ಪ,
ಗೋವಿಂದರಾಜು ಮಗ ಮತ್ತು ಸುರೇಶ್ ಮಗ ಅಂತನಾ? ಅವ್ರ ಹೆಸ್ರುಗಳು ಗೊತ್ತಿಲ್ಲ, ಅವ್ರ ತಂದೆ ಹೆಸ್ರು ಗೊತ್ತು ನಿಮಗೆ.
ಅವ್ರ ತಂದೆ ಹೆಸ್ರು ಗೊತ್ತು.
ಈಗ ನಿಮ್ಮನ್ನು ಹಾಸ್ಪಿಟ್ಲ್ಗೆ ಯಾರು ಕರ್ಕೊಂಬಂದಿರೋದು?
ನಮ್ಮ ಫಾರೆಸ್ಟ್ ಸಾಹೇಬರು ಕರ್ಕೊಂಬಂದವ್ರೆ,
ಫಾರೆಸ್ಟ್ ಸಾಹೇಬ್ರು. ಯಾರು ಫಾರೆಸ್ಟ್ ಹೆಸರು ಕರ್ಕೊಂಬಂದರು?
ಲಕ್ಷ್ಮೀಕಾಂತ್ ಸಾಹೇಬರು.
ಲಕ್ಷ್ಮೀಕಾಂತರು ಕರ್ಕೊಂಬಂದಿರು ನಿಮಗೆ. ಈಗ ಕಂಪ್ಲೇಂಟ್ ಕೊಟ್ಟಿದ್ರ ಸ್ಟೇಷನಲ್ಲಿ?
ಸ್ಟೇಷನಲ್ಲಿ ಕೊಟ್ಟಿದ್ರಿ ಸರ್.
ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀವಿ ಅಲ್ಲಿ?
ನಾವು 15 ವರ್ಷದಿಂದನೂ ಕೆಲಸ ಮಾಡ್ಕೊಂಡು
15 ವರ್ಷದಿಂದ ಏನು ಕೆಲಸ ಮಾಡ್ತೀರ ಅಲ್ಲಿ?
ಕಾಡೊಳಗೆ ಫೀಲ್ಡ್ ಓಡಾಡೋದು, ಆನೆ ಬಂದರೆ ಅಟಾಕ್ ಮಾಡಿ ಹಿಂದೆ ಹೊಡಿಯೋದು, ರೈತರು ಬಿಡ್ದಿರ ಅವೆಲ್ಲ ಮಾಡಿಕೊಂಡು ನಾವು ಇದು
ಹಾಂ ಹಾಂ
ಯಾರು ಸರ್?
ಮಾಡಿಕೊಂಡು ನಮ್ಮ ಸಾಹೇಬ್ರುಗಳು ಅಧಿಕಾರಿಗಳು ಕೆಟ್ಟ ಹೆಸರು ಬರಬಾರ್ದು
ಚೂಡಹಳ್ಳಿ.
ಹ್ಞೂ
ಏನು ಹೆಸರು ಅವ್ರ ಹೆಸರು?
ಅಂತ ಹೇಳಿ ಇದನ್ನ ಉಳಿಸ್ಕೊಂಡ್ಬಂದಿದ್ವಿ ಸರ್.
ಏನು ಸರ್ ಅವ್ರ ಹೆಸರು?
ಓಕೆ. ನಿಮ್ಮ ಹೆಸರು?
ನನ್ನ ಹೆಸರು ತಿಮ್ಮರಾಯ ಅಂತ.
ಈಗ ನಿಮ್ಮ ಒತ್ತಾಯ ಏನು?
ಹಾಂ, ನಾವು ನ್ಯಾಯ, ನಮಗೂ ನ್ಯಾಯ ಸಿಕ್ಬೇಕು ಸರ್.
ಈಗ ನೀವೇನು ನ್ಯಾಯ ಕೇಳ್ತಾ ಇದ್ದೀರಾ?
ಹ್ಞೂ.
ನಮಗೆ ನ್ಯಾಯ ಅವರು ಶಿಕ್ಷೆ ಆಗಬೇಕು, ಶಿಕ್ಷೆ ಆಗಿ ಇದು ಮಾಡಬೇಕು ಅವರಿಗೆ. ನಮ್ಮನ್ನು
ಹೊಡೆದವ್ರ ಹೆಸರೇನು ಸರ್ ಅದು?
ನಾವು ನಮ್ಮ ಜೊತೆ ಇನ್ನೊಬ್ಬರನ್ನು ಹಂಗೆ ಮಾಡ್ತಾರೆ ಅವರು.
ಹೊಡೆದವ್ರ ಹೆಸರು ಗೊತ್ತಾ ನಿಮಗೆ? ಗೊತ್ತಿಲ್ವಾ?
ಯಾವ ಬಂದರೆ ಇದೇ ಕೆಲಸ ಕೊಡ್ತಾಯಿದ್ರು.
ಎಷ್ಟು ಜನ ಹೊಡೆದಿತ್ತು? ಇಬ್ಬರ ಹೊಡೆದಿತ್ತು. ಎಷ್ಟೊತ್ತಲ್ಲಿ?
ಒಂದು ಸಾರಿ ಹಿಂಗೆ ಕೇಳಿದ್ಕೆ ಎಲ್ಲ ಊರವರೆಲ್ಲ ಬಂದು ಬೇಡ ಈ ಸಾರಿ ಚಾನ್ಸ್ ಕೊಡಿ ಅಂತ
ರಾತ್ರಿ 10:30ನಾ? ಏನು ವಿಚಾರಕ್ಕೆ ಹೊಡೆದಿತ್ತು?
ಇದಕ್ಕೆ ಮುಂದೇನೋ ಆಗಿತ್ತಾ?
ಮುಂದೆ ಆಗಿ ಬೆಂಕಿ ಇಕ್ಕಿ ಎಲ್ಲ ಹೋಗಿದ್ರು
ಹಾಂ,
ಏನಕ್ಕೆ ಬೆಂಕಿ ಇಟ್ಟಿದ್ರು?
ಕಾಡಲ್ಲಿ.
ಹಾಂ.
ಆವಾಗೆಲ್ಲ ನಾವು ದೊಡ್ಡ ದೊಡ್ಡವರೆಲ್ಲ ಬಂದು ನ್ಯಾಯ ಈ ಸಾರಿ ಲಾಸ್ಟ್ ಮಾಡಿ ಸರ್, ಮುಚ್ಚಾಕ್ತೀನಿ ನಾವು
ಯಾವ ಊರ್ನವ್ರು ಅವರು? ಚೂಡಳ್ಳಿಯವರಾ?
ಇದಾದಾಗೆಲ್ಲ ರಾಜಿ ಮಾಡ್ತಾವ್ರೆ.
ರಾಜಿ ಮಾಡ್ತಾವ್ರೆ ಊರವರೆಲ್ಲ ಸೇರ್ಕೊಂಡು ಬಂದು.
ಎಷ್ಟು ವಯಸ್ಸು ಎಷ್ಟಾಗಿತ್ತು ಅವ್ರಿಗೆ?
ಏನು ಈ ಸಲನೂ ರಾಜಿ ಮಾಡ್ಕೊಂಬಿಡ್ತೀರಾ ಇಲ್ಲ ಹೆಂಗೆ?
ಈ ಸಾರಿ ರಾಜಿ ಮಾಡೋಕೆ ಸರ್, ನೋಡ್ಕೊಳಲ್ಲ ರಾಜಿ ಸರ್.
ಎಲ್ಲ ನಿಮ್ಮ ವಯಸ್ಸುಗಳಾ?
ಯಾಕೆ ರಾಜಿ ಮಾಡೋಕೆ ಯಾರ್ಯಾರು ಬಂದವ್ರು ಈಗ?
ಹುಡುಗರು. ಎಷ್ಟು ಜನ?
ಅವ್ರ ತಂದೆ ತಾಯಿ ನಮ್ಮೂರು ಸಿದ್ದಪ್ಪ ನಂಬರ್ ಹಳೆ ನಂಬರು ಅವರೆಲ್ಲ ಬಂದವ್ರೆ.
ಇಬ್ಬರಾ? ಹಾಂ.
ನಾನು ಒಪ್ಪಿಲ್ಲ.
ಹ್ಞೂ.
ನಾವು
ಈಗ ರಾಜಿ ಮಾಡ್ಕೊಳ್ಳೋಣ ಅಂತ ಕೇಳ್ತಾ ಇದ್ದಾರಾ?
ರಾಜಿ ಮಾಡ್ಕೊಳೋಣ ಬೇಡ.
ನಿಮ್ಗೆ ಎಲ್ಲೆಲ್ಲಿ ಬಿದ್ದಿದೆ ಏಟುಗಳು?
ಇಲ್ಲಿ ಇಲ್ಲಂತ ಬಿದ್ದಿದ್ದೆ, ಇಲ್ಲಂತ ಇಲ್ಲೆಲ್ಲ ಬಂದು ಇಲ್ಲಿ ಬಿದ್ದಿದ್ದು, ಇಲ್ಲಿ ಬಿದ್ದಿದ್ದು, ಇಲ್ಲಿ ಬಿದ್ದಿದ್ದು ಸರ್.
ಏನು ಸರ್ ಹೆಸರು? ಹಾಂ.
ನಮ್ಗೆ ಅದೂ ನೋವಿಲ್ಲ, ಏನೋ ಇದೆ ಸರ್,
ಕಿವಿಯಲ್ಲಿ ರಕ್ತ ಬಂದಿದೆಯಾ?
ಹ್ಞೂ.
ತುಂಬ ಏಟಾಗಿದೆಯಾ?
ಈಗ ನೀವನ್ನೆಲ್ಲ ಅರೆಸ್ಟ್ ಮಾಡಬೇಕು ಅನ್ನೋದು ನಿಮ್ಮ ಒತ್ತಾಯ. ಅರೆಸ್ಟ್ ಮಾಡಿ ನ್ಯಾಯ ಕೊಡಿಸಿ ಅಂತನಾ?
ನ್ಯಾಯ
ಹೊಡೆದವ್ರ ಹೆಸರೇನು ಸರ್ ಅದು? ಹೊಡೆದವ್ರ ಹೆಸರು ಗೊತ್ತಾ ನಿಮಗೆ?
ಸೊ ನಿಮ್ಮೊಬ್ಬರಿಗೇನೋ ಹೊಡೆದಿದ್ದು, ಬೇರೆ ನಿಮ್ಮ
ಗೊತ್ತಿಲ್ವಾ? ಎಷ್ಟು ಜನ
ನಮ್ಮ
ಜೊತೇಲಿದ್ದವ್ರಿಗೂ ಹೊಡೆದಿದ್ರ?
ಹೊಡೆದಿತ್ತು?
ಜೊತೆ ತಿಮ್ಮೇಗೆ ಹೋಗೋದು ಸರ್.
ಇಬ್ಬರ ಹೊಡೆದಿತ್ತು.
ಹಾಂ.
ಎಷ್ಟೊತ್ತಲ್ಲಿ?
ಬೇರೆ ಹುಡುಗನ ಬಂದು ನೀನು ಯಾವ ಇಲ್ಲಿ ರಾಜಕೀಯ ಮಾಡೋಕ್ಕ?
ರಾತ್ರಿ 10:30ನಾ? ಏನು ವಿಚಾರಕ್ಕೆ ಹೊಡೆದಿತ್ತು?
ಬೇರೆ ತಿಮ್ಮಿಯಕ್ಕೆ ಹೋದ್ರ?
ಅವನೇ ಅವನೇ ಹುಡುಗನೇ.
ಯಾರನ್ನ
ಹಾಂ
ನಮ್ಮ ಟಾಪನ್ನು
ಏನು ಮಾಡಕ್ಕೆ ಹೋದ್ರು?
ಹಾಂ
ಏನು ರಾಜಕೀಯ ಮಾಡ್ತೀಯ ನೀನು, ಎಲ್ಲ ಇಲ್ಲಿದ್ದೆಲ್ಲ ನಾನು ಓಡಾಡೋಕೆ
ಹಾಂ ಹಾಂ
ಯಾವ ಊರ್ನವ್ರು ಅವರು?
ಹಿಂದಕ್ಕೆ ಆತನ ಹಿಂದಕ್ಕೆ ತಳ್ಳಿಬಿಟ್ಟು ನಾನು ನಿಂತ್ಕೊಂಡು ತಳ್ಳಿದ್ದ ನನ್ನ ಮೇಲೆ ಓಡಾಡಿದೆ ಸರ್.
ಚೂಡಳ್ಳಿಯವರಾ? ಎಷ್ಟು ವಯಸ್ಸು ಎಷ್ಟಾಗಿತ್ತು ಅವ್ರಿಗೆ?
ಹಾಂ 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 ಹಾಂ. ಅವ್ರಿಗೂ ಹೊಡೆದಿದ್ದಾರಾ?
ಎಲ್ಲ ನಿಮ್ಮ ವಯಸ್ಸುಗಳಾ?
ಹೊಡಿಲ್ಲ ಸರ್, ಅವ್ರನ್ನ ಹೊಡಿಲ್ಲ.
ಹುಡುಗರು.
ಅವನು ಅವನು ಮಾಡ್ತೀನಿ ಕೊಡು ಅಂತ ಹೊತ್ಕೊಂಡು.
ಎಷ್ಟು ಜನ? ಇಬ್ಬರಾ?
ಹಾಂ,
ನಿಮ್ಮನ್ನ ಹಿಡ್ಕೊಂಡು ಹೊಡೆದ್ಬಿಟ್ಟಿದ್ದಾರೆ.
ನೀವು ಕಿವಿ ಕೇಳಿಸ್ತಾ ಇಲ್ಲ ನಿಮಗೆ?
ನೀವು ಎಷ್ಟು ಜನ ಇದ್ರಿ? ನೀವು ಎಷ್ಟು ಜನ ಇದ್ರಿ?
ಇಬ್ಬರೇ ಸರ್, ಇಬ್ಬರೇ ಇದ್ದೀವಿ.
ಇಬ್ಬರು ಇದ್ದೀರ. ಅವರೊಬ್ಬರು ಹೊಡ್ಯಕ್ಕೆ ಹೋದಾಗ ಹೊಡೋಗ್ಬಿಟ್ರಾ?
ಹಾಂ,
ಸರಿ.
ಅವನು.
ವರದಿ ಆನಂದ್ ಕುಮಾರ್, ರಾಜ್ಯ ವಿಶೇಷ ವರದಿಗಾರರು, K99 Kannada news channel, Anekal.